ಆರಾಮ ದೇವರ ಅಂತ ಶನೀಶ್ವರನನ್ನ ಮನಸ್ಸಲ್ಲಿ ಸ್ಮರಿಸುತ್ತಾ, ಇದು ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು, ಅದರ ಜೊತೆಗೆ ಶನೀಶ್ವರನ ಭಕ್ತರು ಎಲ್ಲರೂ ಸೇರಿರುವಂಥ ಒಂದು ಕ್ಷೇತ್ರ. ಹಾಗಾಗಿ ಯಕ್ಷಗಾನದಲ್ಲಿಯೂ ಪರಮಾತ್ಮನ ಇರುವಲ್ಲಿ ಅಂತ ಮಹಿಮೆಯನ್ನು ವಿಚಾರಿಸ್ಬೇಕಾ ಹೇಳಬೇಕಾಗ್ತದೆ. ಆದರೆ ಮಾತಾಡುವಂಥ ಸಮಯ ಇದಲ್ಲ. ಯಕ್ಷಗಾನ ರಸಭಂಗ ಮಾಡುವಂಥ ಒಂದು ಸನ್ನಿವೇಶ. ಯಾವತ್ತು ನಾವು ಬಾಲಗೋಪಾಲ ಕುಣಿದ ತಕ್ಷಣ ಈ ಸನ್ಮಾನ ಕಾರ್ಯ ಮಾಡುವುದು. ಆದರೆ ನಿನ್ನೆವರೆಗೂ, ಇವತ್ತಿನ ಬೆಳಗಿನವರೆಗೂ ನಮ್ಮ ದೇವಸ್ಥಾನದಲ್ಲಿ ಜಾತ್ರಾ ಕಾರ್ಯಕ್ರಮ ಇದ್ದರಿಂದ ಮೂರ್ನಾಲ್ಕು ದಿನ ನಿದ್ರೆ ಇಲ್ಲ, ಬರಲಿಕ್ಕೆ ಸ್ವಲ್ಪ ಸಮಯ ವಿಳಂಬ ಆಯ್ತು, ನನ್ನಿಂದನೇ ಇಲ್ಲಿ ತಡ ಆಗಿದ್ದು. ಅದನ್ನು ಮೊದಲಾಗಿ ಕ್ಷಮೆ ಕೇಳ್ತೇನೆ ಸರ್ವರಲ್ಲಿಯೂ. ಇವತ್ತು ವೇದಿಕೆ ಮೇಲಿದ್ದ ಗರಡಿಯ ಮುಕ್ತೇಶ್ವರರೇ, ಹಾಗೆ ಪೈಗಳೇ, ಹಾಗೂ ಈ ಒಂದು ಶ್ರೀಧರ್ ಪೂಜಾರ್ರೆ, ಯಕ್ಷಗಾನ ಅಭಿಮಾನಿಗಳೇ, ಕೆಲವೊಂದು ವಿಚಾರ. ಈಗ ಬಡವಾಳ ರಾಘವೇಂದ್ರ ಶೆಟ್ಟಿ ನಮ್ಮ ಮೇಳದಲ್ಲಿ ಮೇಳ ಹೊರಡುವ ಪ್ರಥಮ ವರ್ಷದಿಂದನೂ ಇದ್ದಾನೆ. ಇವತ್ತಿಗೆ ಹದಿನೆಂಟು ವರ್ಷ ಈ ವರ್ಷ ನಮ್ಮ ಮೇಳ ಹೊರಟ ತಾರೀಕಿನಿಂದ ನಮ್ಮಲ್ಲೊಂದು ಐದಾರು ಎಂಟು ಜನ ಮಕ್ಕಳು ಮನೆ ಮಕ್ಕಳಾಗಿದ್ದಾರೆ. ಅದರಲ್ಲಿ ಬಡಬಾಳ ರಾಘು ಪ್ರಥಮದಲ್ಲಿ ಒಂದೆರಡು ವರ್ಷ ಸಣ್ಣ ಪುಟ್ಟ ವೇಷ ಮಾಡ್ದ. ತದನಂತರದಲ್ಲಿ ಅವನಿಗೆ ಯಾವುದೋ ಒಂದು ಇದೇ ಈ ರಾಜ ಸತ್ರದ ಶನಿ ಪ್ರಭಾವ ಅಂದ್ರೆ ಇವತ್ತು ಏನು ಈ ಪ್ರಸಂಗ ನೋಡ್ತೀರಿ, ಇದು ನಾನು ಈ ಶನಿದೇವರ ದೇವಸ್ಥಾನ ಆಗಲಿ ಕಾರಣೀಭೂತವಾದಂಥ ಕತೆ. ಆಜ್ರಿಯಲ್ಲಿ ಶನಿದೇವರ ದೇವಸ್ಥಾನ ಆಗಲಿ ಕಾರಣ ಇವತ್ತು ಈ ಪ್ರಸಂಗ ನಡೀತಾ ಇದೆ ನೋಡಿ. ಈ ಪ್ರಸಂಗ ನಾಟಕದ ರೂಪದಲ್ಲಿ ಬೆಂಗ ಶಿವಮೊಗ್ಗದಲ್ಲಿರುವಾಗ ನಾನು ಹನ್ನೆರಡು ವರ್ಷ ಪ್ರಾಯದ ಮಗು ಇರುವಾಗ ಅದರಲ್ಲಿ ಚತುರನ ಪಾತ್ರ ಮಾಡಿ ಕಲೀಲಿಕ್ಕೆ ಹೋದಾಗ ಒಂದು ಅರ್ಧ ರಾತ್ರಿ ಒಂದು ಎರಡು ತಿಂಗಳ ಟ್ರಯಲ್ ಆದ್ಮೇಲೆ ಬೇಡ ಅಂತ ಹೇಳಿದ್ರು. ಆ ಬೇಡ ಅಂತ ಹೇಳಿದಾಗ ಅದೇ ನಾನು ರಾತ್ರಿ ಎಂಟು ಗಂಟೆ ಹೋದ ಬೇಡ ಅಂದರು. ಬೇಡ ಅಂದಾಗ ನಾನು ಅಲ್ಲೊಂದು ದೇವಸ್ಥಾನದ ಮರದಡಿ ಒಂಬತ್ತು ಗ್ರಹಗಳಿಟ್ಟು ಪೂಜೆ ಮಾಡಿದೆ. ಯಾಕಂದ್ರೆ ಚುಟ್ಕ ಹೇಳಕ್ ಬೇಕಾಗ್ತ. ಆ ಒಂಬತ್ತು ಕಲ್ಲಿಟ್ಟು ಪೂಜೆ ಮಾಡಿದ್ರು. ಆ ಸಣ್ಣವ್ ನಾನು ಹೋಗಿ ನನಗೆ ಬೇಡ ಅಂದ್ರ ಅಂತ ಕಲ್ಲಿಟ್ಟು ಕಣ್ಣೀರಿಟ್ಟಾಗ ಪ್ರಥಮದಲ್ಲಿ ನನಗೆ ಆಕರ್ಷಣೆ ಆದಂಥ ಒಂದು ಚರಿತ್ರೆ ಈ ರಾಜ ಸತ್ಯವ್ರತ ಶನಿ ಪ್ರಭಾವ ಚರಿತ್ರೆಯಲ್ಲಿ ನನಗೆ ಬಂದು ದೇವರು ಒಲಿದಂಥ ಒಂದು ಕತೆ. ಅದನ್ನ ಯಕ್ಷಗಾನ ರೂಪಕ್ಕೆ ತಂದವನೇ ನಾನು. ಅದಕ್ಕಂದ್ರೆ ಆ ನಾಟಕ ಇದೆ, ಅದು ಯಕ್ಷಗಾನ ಆಗಬೇಕು, ಶನಿದೇವರ ಪವಾಡ ವಿಶೇಷ ಉಂಟು ಅಂತ ಬಹಳ ಹೆಸರುಗಳಿಸಿದಂಥ ಪ್ರಸಂಗ ಇದು. ರಾಜ ಸತ್ಯವ್ರತ ಅಂದರೆ ಸತ್ಯವ್ರತ ಮಹಾರಾಜನಿಗೆ ಶನೀಶ್ವರ ಕಾಡಿದ ಕತೆ. ಆವಾಗ ಈ ಪ್ರಸಂಗದಲ್ಲಿ ಪ್ರಥಮ ಶನೀಶ್ವರ ಮಾಡ್ತಾನೆ ಈ ಬಡ ಬಡ ರಾಘು. ಇವತ್ತು ರಾಘವೇಂದ್ರ ಶೆಟ್ಟಿ ಏನಾಗಿದೆ ಅಂದರೆ ಬಯಲಾಟ ಅಲ್ಲ, ಟೆಂಟ್ ಮೇಳದಲ್ಲೂ ಹೆಸರಾಂತ ಒಂದು ಶನೀಶ್ವರ ಅಂದ್ರೆ ಅವನು ವ್ರತಾಚರಣೆ ಇದೆ, ಮಾಂಸಾಹಾರಗಳನ್ನು ತ್ಯಾಗ ಮಾಡ್ತಾನೆ, ಅವನ ನಿಷ್ಠೆ ಅವನನ್ನು ಶನೀಶ್ವರ ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾನೆ. ತಾನು ಅಭಿನಯ ಮಾಡೋದು ಪ್ರಧಾನ ಅಲ್ಲ. ಯಾವ ವ್ಯಕ್ತಿ ಅಭಿನಯ ಮಾಡಿದ ತಕ್ಷಣ ಅವನು ವ್ಯಕ್ತಿ ಆಗುವುದಿಲ್ಲ. ಅವನಲ್ಲಿ ಪ್ರಾಮಾಣಿಕ ನಿಷ್ಠೆ ಮತ್ತು ಧರ್ಮ ಇದ್ರೆ ಮಾತ್ರ ಆ ವ್ಯಕ್ತಿಯನ್ನು ಪರಮಾತ್ಮ ಬೆಳೆಸ್ತಾನೆ ಅನ್ನೋದಕ್ಕೆ ನಮ್ಮ ರಾಘವೇಂದ್ರ ಶೆಟ್ಟಿಯ ಕಾರಣ.
ಇದ್ರ ಜೊತೆ ನಮ್ಮ ಶ್ರೀಧರ ಪೂಜಾರದ್ದು ಹಾಗೆ ಪರಮಾತ್ಮನನ್ನ ಯಾರ್ಯಾರು ಹೇಗೂ ನಂಬಿಸಿದ್ದಾರೆ ಒಲ್ದಿದ್ದಾರೆ ಅಂದ್ರೆ ನಾನು ಕೆಲವೊಂದು ವಿಚಾರ ಹೇಳಬೇಕು. ನಾನು ಪರಮಾತ್ಮನ ಸನ್ನಿಧಾನದಲ್ಲಿ ಶನೀಶ್ವರ ದೇವಸ್ಥಾನ ಕಟ್ಟುವ ನನ್ನೊಂದು ಸ್ವಭಾವ ಇದೆ. ಎಲ್ಲೆಲ್ಲಿದ್ದವರಿಗೆ ದೇವರು ಒಳ್ಳೇದು ಮಾಡ್ತಾನೆ, ಕಷ್ಟ ಅಂತ ಹೇಳಿದವ್ರಿಗೆ ಸುಖ ಕೊಡ್ತಾನೆ, ಆದಾಯ ಇಲ್ಲ ಅಂದವ್ರಿಗೆ ಸಂಸಾರ ಇಲ್ಲ ಅಂದರೆ ಸಂಸಾರ ಸರಿ ಮಾಡಿ ಕೊಡ್ತಾನೆ ನನ್ನ ಪರಮಾತ್ಮ. ಈತ ಇಷ್ಟೆಲ್ಲ ಒಂದು ಅನುಗ್ರಹ ಕೊಡುವಂಥ ದೇವರು ದೇವಸ್ಥಾನ ಸಣ್ಣ ಗುಡಿ ಕಟ್ಟಿದ್ದು ಇವತ್ತು ಶಿಲಾಮಯ ದೇಗುಲ ಮಾಡಬೇಕು. ದೇಗುಲ ಮಾಡುವಾಗ ನನಗೆ ದೇವರು ಕೊಡುವುದಿಲ್ವ? ನಾನು ಯಾಕೆ ದೇವಸ್ಥಾನಕ್ಕೆ ಬಂದವ್ರ ಹತ್ರ ದುಡ್ಡು ಎತ್ತೋದು, ಬಂದವ್ರ ಹತ್ರ ಶಾಲು ವಹಿಸಿ ಅವ್ರ ಹತ್ರ ದುಡ್ಡು ಕೇಳೋದು, ಇದು ಮಾಡಬಾರ್ದು. ಯಾವ ಊರಿಗೂ ಡೊನೇಷನಿಗೆ ಹೋಗಬಾರ್ದು. ಪರಮಾತ್ಮನ ಅನುಗ್ರಹ ದೇವಸ್ಥಾನ ಕಟ್ಟಬೇಕಂತ ಯಾರ ಹತ್ರ ಡೊನೇಷನ್ ಇಲ್ಲದೆ ಹನ್ನೆರಡು ಎಕರೆ ಭೂಮಿಯನ್ನು ಮಾರಾಟ ಮಾಡಿ ದೇವಸ್ಥಾನ ಕಟ್ಟು ಹೊರಟೆ ನಾನು. ಯಾಕಂದ್ರೆ ಶಿಲಾಮಯ ದೇಗುಲ ಕಟ್ಟಬೇಕಂತ. ಆ ಹನ್ನೆರಡು ಎಕರೆ ಜಾಗ ಮಾರಾಟ ಆಗಿ ಮಾರಾಟಕ್ಕಾಗಿ ಮಾತುಕತೆ ಆಗಿ ಸೆಣಸಿಗೆ ಹದಿನೈದು ಸಾವಿರ ರೂಪಾಯಿ ರೇಟ್ ಆಯ್ತು ಹೇಳಿದೆ, ಹನ್ನೆರಡು ಸಾವಿರ ಕೇಳಿದ್ರು. ಇನ್ನು ಒಂದು ಸಾವಿರ ರೂಪಾಯಿ ಆಚೆ ಜಾಗುತ್ತೆ ಅಂತ ಶಿಲ್ಪಿ ಕರೆಸಿ ಕ ಮುಂಗಡ ಹಣ ಕೊಟ್ಟೆ. ಇದು ದೇವರ ಮಹಿಮೆ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು, ನನ್ನ ಚರಿತ್ರೆ ಅಲ್ಲ. ಮುಂಗಡ ಹಣ ಕೊಟ್ಟೆ. ಹಣ ಕೊಟ್ಟಾಗ ಬರ್ತೇನೆ ನನ್ನ ಪಾರ್ಟಿ ಬರಲೇ ಇಲ್ಲ. ಆದರೆ ಪರಮಾತ್ಮನ ಸನ್ನಿಧಿ ಮಾತ್ರ ಒಂದು ಕೋಟಿ ಇಪ್ಪತ್ತು ಲಕ್ಷ ಖರ್ಚಾಗಿದೆ. ಆ ದೇವಸ್ಥಾನ ಅಶೋಕ್ ಶೆಟ್ಟಿ ನೀವು ಮಾಡಿದ್ದಕ್ಕೆ ನಾವು ಮಾಡಿದ್ದಲ್ಲ, ಚೌನ್ಮನೇಲಿ ಶನಿದೇವ್ರ ದೇವಸ್ಥಾನ ಆಗಿದ್ದು ಅಂತ ಒಂದು ದೇವಸ್ಥಾನ ಆಗಿ ನಿಂತು. ಅದ್ರ ತನ್ಮಧ್ಯದಲ್ಲಿ ಶ್ರೀಧರ ಪೂಜಾರದ್ದು ಒಂದು ಪಾತ್ರ ಇದೆ, ನಿಮ್ಗೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಒಂದು ಸಂದರ್ಭದಲ್ಲಿ ನಾನು ಒಂದು ಏಳು ಲಕ್ಷ ಬೇಕಿತ್ತು, ಕಲ್ಲು ಬಂದಿತ್ತು, ಇಳಿಸ್ಲಿಕ್ಕೆ ದುಡ್ಡು ಇರಲಿಲ್ಲ. ಮೂರು ಲಕ್ಷ ಇತ್ತು, ನಾಲ್ಕು ಲಕ್ಷ ಕಮ್ಮಿ ಆಯ್ತು. ಯಾರಿಗೆ ಫೋನ್ ಮಾಡೋಣ, ಯಾರ ಹತ್ರ ಕೇಳುವುದಿಲ್ಲ ಕೇಳುವುದಿಲ್ಲ ಅಂತ ಕೂತಿದ್ದೇನೆ. ಆದ್ರೆ ಏನು ಮಾಡೋದು ದೇವರೇ ಅಂತ ಆಲೋಚನೆ ಮಾಡಿ ಏನೋ ಒಂದು ಮನಸ್ಸಾಯ್ತು. ಶ್ರೀಧರ ಪೂಜಾರ ಹತ್ರ ಹೊಯ್ ಒಂದು ಎರಡು ಲಕ್ಷ ರೂಪಾಯಿ ಅಡ್ಜಸ್ಟ್ಮೆಂಟಿಗೆ ಕೊಡ್ತೀರಿ, ಮೂವತ್ತನೇ ತಾರೀಕು ನಾವು ಕೊಡ್ತೇನೆ ಅಂತ ಹೇಳಿದೆ. ಆಯ್ತಪ್ಪ, ಆಯ್ತು ಗುರುಗಳೇ, ನೀವು ಹೇಳ್ರಲ್ಲ ಅಂತ ಅಂತೇಳಿ ನನ್ನ ಅಕೌಂಟಿಗೆ ಎರಡು ಲಕ್ಷ ಹಾಕಿದ್ರು. ಎರಡು ಲಕ್ಷ ಹಾಕಿ ಅವ್ರ ಡೇಟಿಗೆ ನಾನು ಹಣ ಕೊಡಬೇಕಿತ್ತ. ನನ್ನ ಹತ್ರ ಹಣ ಅಡ್ಜಸ್ಟ್ಮೆಂಟ್ ಆಗಿಲ್ಲ, ಅವತ್ತು ಆಗಿಲ್ಲ. ಆವಾಗ ನಮ್ಮ ಆಫೀಸಲ್ಲಿ ಸರೋಜ ಅಂತೇಳಿ ಒಂದು ಹಣ ಇಡುವಂಥ ಲೆಕ್ಕಾಚಾರ ಇಡುವ ಹೆಣ್ಮಗಳು, ಅವಳ ಹತ್ರ ನನ್ನ ಕೈಯಾಗಿದ್ದ ಉಂಗುರ ಮತ್ತು ಚೈನ್ ಕಳಿಸಿ, ಮಗ ತೊಗೊಂಡೋಗಿ ಬ್ಯಾಂಕಿಗೆ ಇಟ್ಟು ಅವ್ರ ಅಕೌಂಟಿಗೆ ದುಡ್ಡು ಹಾಕು ಅಂತ ಕರೆಕ್ಟ್ ಹತ್ತೂವರೆ ಬ್ಯಾಂಕ್ ಓಪನ್ ಆದಾಗ ಹಣ ಕೊಟ್ಟು ಕಳಿಸಿದೆ. ಏನು ಅವ್ರು ಬ್ಯಾಂಕಿಗೆ ಹೋಗಿ ನಿಂತಿಲ್ಲ ಅಷ್ಟೊತ್ತಿಗೆ ಶ್ರೀಧರ ಪೂಜಾರ ಬೆಂಗಳೂರಿಂದ ಫೋನ್ ಮಾಡಿದ್ದಾರೆ, ಗುರುಗಳೇ ನೀವೆಂತ ಆಭರಣ ಇಡುಕೊಳ್ತೀರಾ ಅಂತ. ಹಾಗಾದ್ರೆ ಹೇಳಿದ್ಯಾರು ಶ್ರೀಧರ ಪೂಜಾರಿಗೆ? ದೇವರ ಮಹಿಮೆ ನೋಡಿ. ಆವಾಗ ನಾನು ಹೌದು, ಯಾಕೆ ಅಲ್ಲ ಗುರುಗಳೇ ಆಭರಣ ಎಲ್ಲ ಇಟ್ಟು ಕೊಡಬೇಡ, ಶನಿದೇವರು ಪರಮಾತ್ಮನ ಸನ್ನಿಧಾನಕ್ಕೆ ಸಾಲ ಕೊಡುವಷ್ಟು ನಾನು ದೊಡ್ಡವನಾಗಲಿಲ್ಲ, ಸಾಲ ಬೇಡ, ಆ ದುಡ್ಡು ಒಂದು ರೂಪಾಯಿ ನೀವು ವಾಪಸ್ ಕೊಡಬಾರ್ದು. ಆವಾಗ ಇದು ದೇವರ ಮಹಿಮೆ, ಪರಮಾತ್ಮನ ಮಹಿಮೆ ಅನ್ನೋದನ್ನ ನಾನು ಶ್ರೀಧರ ಪೂಜಾರಲ್ಲಿ ಆ ಹಗಲೊತ್ತಲ್ಲೂ ಕನಸಲ್ಲಿ ಬಂದವ ಪರಮಾತ್ಮ ಹಿಂಗೆ ಹೇಳ್ತಾನೆ ಅಂತ ಆದರೆ ದೇವರನ್ನು ನಂಬಿದ್ದೆಷ್ಟು, ಆ ಪರಮಾತ್ಮ ಒಲದದ್ದೆಷ್ಟು.
ಪ್ರಶ್ನೆ. ಕೆಲವೊಂದು ವಿಚಾರ ಈಗ ಶನಿದೇವರ ಮಂತ್ರದಲ್ಲಿ ಉಂಟು. ಶನಿದೇವರು ಶಿಕ್ಷೆ ಕೊಡ್ತಾನೆ ಅನ್ನೋದೊಂದೇ ನಿರ್ಧಾರ ಮಂತ್ರದಲ್ಲಿ ಉಂಟು. ಶನೀಶ್ವರ ಗ್ರಂ ನೀಲವರ್ಣ ನೀಲಗಂಧ ನೀಲಪುಷ್ಪ ನೀಲಮಲ್ಯಭರಂ ನೀಲಛತ್ರ ಪದಕಾದಿಶೋಭಿತಂ ದಿವ್ಯಾರಥಂ ಸಮಾರೂಢಂ ಮೇರುಂ ಪ್ರದಕ್ಷಿಣೀಕರುಡಂ ಚಾಪಾನುಸ್ಥಾಪಂ ಪ್ರಾಜ್ಞಾಯುಗಂ ಗೃಧ್ರರಥಂ ಚತುರ್ಭುಜಂ ಶೂಲಾಯುಧಾಧರಂ ಸೌರಾಷ್ಟ್ರ ದೇಶದೀಪತಿಂ ಕಾಶ್ಯಪಶ ಗೋತ್ರಂ ವಿಶ್ವಾಮಿತ್ರಷಿಂ ಪ್ರಮೋದತೆ ಸಂವತ್ಸರೆ ಪುಷ್ಯಮಾಸೆ ಕೃಷ್ಣಪಕ್ಷೆ ಅಷ್ಟಮ್ಯಂ ಸ್ವಾತಿ ನಕ್ಷತ್ರೇ ಜಾತ ಮಕರಕುಂಭಂ ರಾಜದೀಪತಿ ಮಂದವಾರಂ ಪ್ರಯುಕ್ತಂ ಕಿರೀಟನಂ ಸುಖಾಸನಂ ಪತ್ನಿ ಪುತ್ರ ಪರಿವಾರ ಸಮೇತಂ ಪ್ರವಿಷ್ಟಂ ಸೂರ್ಯಗ್ರಹಸ್ಯ ಪಶ್ಚಿಮಾದಿಗ್ಭಾಗೆ ಧನುಕಾರ ಮಂಡಲಿ ಅಧಿದೇವತಾ ಪ್ರತ್ಯಾದೇವತಾ ಸಹಿತ ಶನೀಶ್ವರ ಗ್ರಹನು ಆಹ್ವಾನ ಆಗ್ತಾನೆ ಅನ್ನೋದು ಶ್ಲೋಕದಲ್ಲಿ ಶನಿದೇವರ ವಿವರಣೆ ಕೊಟ್ಟಿದ್ರು. ಶನಿದೇವರ ಕೈಯಲ್ಲಿರೋದು ಎಲ್ಲರೂ ನಾವು ಚಿತ್ರದಲ್ಲಿ ನೋಡ್ತೇವೆ, ಬಾಣ ಮತ್ತೆ ಬಿಲ್ಲು, ಬಿಲ್ಲು ಬಾಣ ಅಲ್ಲ, ಶೂಲಾಯುಧ. ಶೂಲಾಯುಧ ಮನೆಯೊಬ್ಬರು ನಾನು ತುಂಬ ತರ್ಕ ಮಾಡ್ತಾರೆ, ಶನಿದೇವರು ಶೂಲಾಯುಧ ಅಂದ್ರೆ ಏನು ಅಂತ. ಶೂಲಾಯುಧ ಅಂದ್ರೆ ನಾವು ಹಳ್ಳಿಯಲ್ಲೆಲ್ಲ ಮೊದಲು ಹಿಡ್ಕೊಳ್ತಿದ್ವಿ ಅಂತ ಕೇಳಿದ್ರೆ, ಈ ಹುಲ್ಲು ಮಾಡಲಿ ಹಾವು ಮತ್ತೆ ಕಪ್ಪೆ ಬಂದ್ರೆ ಈ ಹಾವಿಗೆ ಚುಚ್ಚರು ಅದು ನೋವಾಗಿ ಓಡಿಯೋರು ರಾತ್ರಿ ಹೊತ್ತು ಕಚ್ಚಬಹುದು ಅಂದ್ಕೊಂಡು ಅದಕ್ಕೊಂದು ಬರ್ಚಿ ಅಂತ ಹೇಳ್ತಾರೆ, ಈಟಿ ತರ. ಅದು ಚುಚ್ಚಿ ವಾಪಸ್ ಎಳೆಯುವಾಗ ಹಾವನ್ನು ಎಳ್ಕೊಂಡು ಬರುತ್ತೆ. ಈ ಶನಿದೇವರ ಹತ್ರ ಅದಕ್ಕೆ ಶೂಲಾಯುಧ ಅಂತ ಹೇಳ್ತಾರೆ. ಈ ಶನಿದೇವರ ಹತ್ರ ಇರುವ ಆಯುಧ ಶೂಲಾಯುಧ, ಚುಚ್ಚಿ ಬಿಡುವುದಿಲ್ಲ. ಅಹಂಕಾರ ಮಾಡಿದವ್ರನ್ನ ಚುಚ್ಚಿ ವಾಪಸ್ ಎಳೆಯುವಂತ ಆಯುಧ ಹಿಡಿದ ದೇವರಾದ್ರಿಂದ ಶನಿದೇವರು ಪ್ರತಿಯೊಬ್ಬರು ಭಯ ಪಡ್ತಾರೆ. ಅಂತ ಮಹಾತ್ಮನನ್ನು ಹೋಲಿಸ್ಕೊಂಡ್ರಿ ಅಂತ ಆದ್ರೆ ಅವನು ಎಷ್ಟು ಬೇಕಾದ್ರೂ ಕೊಡುವಂತ ಪರಮಾತ್ಮ ಅಂತ ಹೇಳ್ತಾ, ಹಾಗೆ ಆ ಬಡವಾಳ ರಾಘವೇಂದ್ರ ಶೆಟ್ಟಿ ಅಥವಾ ನಾವು ಎಲ್ಲರೂ ಸನ್ಮಾನ ಮಾಡೋಕ್ಕಿಂತ ಇದೆಲ್ಲ ಪರಮಾತ್ಮನಿಗೆ ಸಲ್ಲಬೇಕಾದ ಗೌರವ ಕೊಟ್ಟಿದ್ದಾರೆ. ಆ ಪರಮಾತ್ಮ ಪ್ರತ್ಯಕ್ಷ ಬಂದು ನಿಲ್ಲುವವನಲ್ಲ, ಹಾಗಾಗಿ ಬರುವುದಿಲ್ಲ ಅಂತಲ್ಲ, ಬರ್ತಾನೆ. ಆದರೆ ಆ ಏಕಾಗ್ರತೆಯಲ್ಲಿ ಕರ್ಸ್ಕೊಳ್ಳೋದು ಅಷ್ಟು ಸುಲಭದ್ದಲ್ಲ. ಆ ಮಹಿಮಾನ್ವಿತನನ್ನು ಗೌರವದಂಥ ಈ ಪುಣ್ಯ, ಈ ಸತ್ಯ ಶನಿದೇವರ ಮಹಾತ್ಮೆ ಅಂದರೆ ಸತ್ಯವ್ರತನ ಚರಿತ್ರೆ ನೋಡಿದಂಥ ಪುಣ್ಯವೂ ನಿನಗೆ ನಿಮಗೆಲ್ಲರಿಗೂ ಪ್ರಾಪ್ತಿಯಾಗಲಿ. ಸೇವೆ ಮಾಡಿದಂಥ ಇವರೆಲ್ಲರಿಗೂ, ಈ ಶ್ರೀಧರ ಪೂಜಾರಿಗೂ ಆ ಪರಮಾತ್ಮ ಒಳ್ಳೇದು ಮಾಡಲಿ. ದೇವರ ಮಹಿಮೆ ಅಪಾರವಾದದ್ದು, ದೇವರಿಗಿಂತ ದೊಡ್ಡವರು ಯಾರಿಲ್ಲ. ಕೆಲವರು ನಾನು ಹೇಳುವುದುಂಟು, ಸಂಪಾದನೆ ಮಾಡಿ ದೇವ್ರಿಗೆ ಕೊಟ್ಟರೆ ದೇವರು ಒಳ್ಳೆ ಮಾಡ್ತಾನೆ ಅಂತ ಭಾವನೆ ಇದೆ. ಅದಲ್ಲ, ದೇವರು ಅನುಗ್ರಹ ಮಾಡಿ ಎಷ್ಟು ಬೇಕಾದ್ರೂ ಸಂಪಾದನೆ ಕೊಟ್ಟಾನು ಎಂಬ ಭಾವನೆ ಇದ್ರೆ ಮಾತ್ರ ದೈವ ಭಕ್ತಿ ಅನ್ನೋದನ್ನು ಹೇಳ್ತೇನೆ ನಾನು. ಆ ರೀತಿಯಲ್ಲಿ ದೇವರನ್ನು ನಂಬಿದ್ರೆ ದೇವರ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.